ಗುರುವಿನ ಗುಲಾಮನಾಗುವ ತನಕ ದೊರೆಯದಣ್ಣ ಮುಕುತಿ. ದಾಸಶ್ರೇಷ್ಠ ಪುರಂದರದಾಸರು ಹೇಳಿದ ಹಾಗೆ ನಮ್ಮೆಲ್ಲರ ಜೀವನದಲ್ಲಿ ಗುರುವಿನ ಪಾತ್ರ ತುಂಬ ಮಹತ್ವದಾಗಿರುತ್ತೆ. ಒಬ್ಬ ಸಾಮಾನ್ಯ ಬಾಲಕನನ್ನು ಚಂದ್ರಗುಪ್ತ ಮೌರ್ಯನನ್ನಾಗಿ ಪರಿವರ್ತಿಸಬಹುದಾದ ಚಾಣಕ್ಯ, ನರೇಂದ್ರನನ್ನು ವಿವೇಕಾನಂದನಾಗಿ ಪರಿವರ್ತಿಸಬಹುದಾದ ಪರಮಹಂಸ, ಹಕ್ಕಬುಕ್ಕರಂಥ ಸಾಮಾನ್ಯ ಬಾಲಕರನ್ನು ಅಥವಾ ಸಾಮಾನ್ಯ ಸೈನಿಕರನ್ನು ಪ್ರಪಂಚದ ಶ್ರೀಮಂತ ಸಾಮ್ರಾಜ್ಯವಾದ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರನ್ನಾಗೂ ಕೂಡ ಪರಿವರ್ತಿಸಬಹುದಾದಂಥ ವಿದ್ಯಾರಣ್ಯ, ಹಾಗೆ ನಮ್ಮೆಲ್ಲರಿಗೂ ತಿಳಿದ ಹಾಗೆ ಶ್ರೇಷ್ಠ ವ್ಯಕ್ತಿ ಅಬ್ದುಲ್ ಕಲಾಮರನ್ನಾಗಿ ಕೂಡ ಪರಿವರ್ತಿಸಬಹುದಾದಂಥ ಶಿಕ್ಷಕರಿಗೆ ಈ ವಿಡಿಯೋನ ನಾನು ಡೆಡಿಕೇಟ್ ಮಾಡಲಿಕ್ಕೆ ಬಯಸ್ತೇನೆ. ಸೊ ಈ ಇಂದಿನ ವಿಡಿಯೋದಲ್ಲಿ ನಾನು ಯಾರೆಲ್ಲ ಮಕ್ಕಳು 12ನೇ ತರಗತಿಯಲ್ಲಿ ಓದ್ತಾ ಇದ್ದೀರಾ, 12th ಓದ್ತಾ ಇದ್ದೀರಾ, ಈ ಮಕ್ಕಳು ಶಿಕ್ಷಕರಾಗಬೇಕು ಅಂತ ಏನಾದರೂ ಬಯಸಿದ್ದಲ್ಲಿ ನಿಮ್ಮೆಲ್ಲರಿಗೆ ಒಂದು ಇದು ಸುವರ್ಣ ಅವಕಾಶ. ಸೊ ಹೇಗೆ ಜಾಯ್ನ್ ಆಗಬೇಕು? ಸೊ ನಮ್ಮ ದೇಶದಲ್ಲಿ ಗೊತ್ತಿದೆ, ಯಾವುದೇ ಕೋರ್ಸ್ ಜಾಯ್ನ್ ಆಗಬೇಕಾದ್ರೂ ಅದಕ್ಕೆ ಒಂದು ಎಂಟ್ರೆನ್ಸ್ ಎಕ್ಸಾಮ್ ಅಂತ ಇರುತ್ತೆ. ಅದೇ ರೀತಿ ಶಿಕ್ಷಕ ವೃತ್ತಿಗೆ ಸೇರಲು ಬಯಸುವವರಿಗೆ NCET ಅನ್ನುವಂತಹ ಒಂದು ಎಕ್ಸಾಮ್ ಇದೆ. ಏನಿದು NCET, ಹೇಗಿದೆ, ಯಾರೆಲ್ಲ ಸೇರ್ಕೋಬೋದು, ಹೇಗೆ ಸೇರ್ಕೋಬೋದು, ಯಾವ ರೀತಿ ನಾವು ಇದಕ್ಕೆ ತಯಾರಾಗಬೇಕು, ಈ ಎಲ್ಲ ವಿಷಯಗಳನ್ನು ಒಂದೆರಡು ನಿಮಿಷದಲ್ಲಿ ನಾವು ತಿಳಿಸ್ಕೊಡ್ತೀವಿ. ಸೊ ಏನಿದು NCET? Sir, NCET, National Common Entrance Test. ಈ ಎಕ್ಸಾಮನ್ನು ಕಂಡಕ್ಟ್ ಮಾಡುವಂಥವರು NTA, National Testing Agency. So ನಾವು JEE NEET ಎಕ್ಸಾಮನ್ನು ಬರಿತೀವಲ್ಲ, ಆ ಎಕ್ಸಾಮನ್ನು ಕಂಡಕ್ಟ್ ಮಾಡುವಂಥ ಟೀಮ್ NTA. So ಅದೇ NTA NCET ಅನ್ನುವಂಥ ಎಕ್ಸಾಮನ್ನು ಕೂಡ ಕಂಡಕ್ಟ್ ಮಾಡುತ್ತೆ. ಯಾವ ಕೋರ್ಸಿಗೆ? ಇದು 4 years integrated teacher education programme, ITEP short ಫಾರ್ಮಲ್ಲಿ, ಇಂಟಿಗ್ರೇಟೆಡ್ ಟೀಚರ್ ಎಜುಕೇಷನ್ ಪ್ರೋಗ್ರಾಮ್. 4 ವರ್ಷದ ಟೀಚರ್ ಎಜುಕೇಷನ್ ಪ್ರೋಗ್ರಾಮಿಗೆ ನೀವು ಈ ಎಕ್ಸಾಮ್ ಬರೆಯೋದ್ರ ಮೂಲಕ ಸೇರ್ಕೋಬೋದು. ಯಾವುದೆಲ್ಲ 4 ವರ್ಷದ ಕೋರ್ಸ್ಗಳು? ಸೊ ಇದರಲ್ಲಿ ನಮಗೆ BSc B.Ed, BA B.Ed, BCom B.Ed. ಈ ಮೂರೂ ಕೋರ್ಸ್ಗಳಿಗೆ ಕೂಡ ನಾವು ಸೇರ್ಕೋಬೋದು ಈ ಎಕ್ಸಾಮ್ ಕ್ಲಿಯರ್ ಮಾಡೋದ್ರ ಮೂಲಕ. ಹಾಗಾದರೆ ಏನಿದು 4 years integrated program? So ಸ್ವಲ್ಪ ನಾವು ಇದರ ಹಿಸ್ಟ್ರಿಯನ್ನು ತಿಳ್ಕೊಳ್ಳೋಣ, ಯಾಕೆ ಈ ಕೋರ್ಸ್ ಈಗ ಇಂಪಾರ್ಟೆಂಟ್ ಆಗ್ತದೆ ಅಂತ. See here, history of 4 year integrated program. NCERT, National Council of Education Research and Training. ಈ NCERTಯ ಮೂಲ ಉದ್ದೇಶ ಏನು? ಫಸ್ಟ್ ಒನ್, ಇದು ಕರಿಕ್ಯುಲಮನ್ನು ಪ್ರಿಪೇರ್ ಮಾಡುತ್ತೆ. Second major purpose is teacher training. ಮೂರನೇದು education research, education related research. ಈ ಮೂರು ಕೆಲಸವನ್ನು ಈ NCERT ಮಾಡ್ತದೆ. ಹಾಗಾದರೆ ಈ ಟೀಚರ್ ಟ್ರೈನಿಂಗ್ ಕೊಡ್ತಿದ್ದು ಎಲ್ಲಿ? ನಮ್ಮ ದೇಶದಲ್ಲಿ 5 ಕಾಲೇಜ್ಗಳನ್ನು ಇವರು ಸ್ಥಾಪಿಸ್ತಾರೆ. ಯಾವ್ದ್ಯಾವುದು? 5 ಕಾಲೇಜ್ಗಳ ಹೆಸರು ಒಂದೇ ಇರುತ್ತೆ, ಅದು Regional Institute of Education, RIE. ಅದರಲ್ಲಿ ನಮ್ಮ ಸೌತ್ ಇಂಡಿಯಾದಲ್ಲಿದೆ ಮೈಸೂರಲ್ಲಿ. ನಮ್ಮ ಸೌತ್ ಇಂಡಿಯಾಗೆ ಮೈಸೂರಲ್ಲಿ ಇದೆ Regional Institute of Education Mysuru, RIEM. ಇಲ್ಲಿ ಯಾವೆಲ್ಲ ಕೋರ್ಸ್ಗಳು ಕೊಡ್ತಿದ್ರು ಅವರು? 4 years integrated program, 6 years integrated program, 4 years integrated, 6 years integrated ಪ್ರೋಗ್ರಾಮನ್ನು ಕೊಡ್ತಾರೆ. 4 ಇಯರ್ಸ್ ಇವಾಗ ಹೇಳಿದಾಗೆ BSc B.Ed, BCom B.Ed, BA B.Ed. 6 ಇಯರ್ಸಲ್ಲಿ ಏನು? MSc B.Ed or MS Ed, BSc MSc with B.Ed 6 ಇಯರ್ಸಲ್ಲಿ ಕೊಡ್ತಾಯಿದ್ರು. ಈ ಕೋರ್ಸ್ಗಳು ಯಾವಾಗಿಂದ ಶುರುವಾಗಿದೆ ಅಂದರೆ 1963-64 ಆಗ್ಲಿಂದ ಕೂಡ ಈ ಕೋರ್ಸ್ಗಳಿದೆ. ಎಲ್ಲಿ? ಕೇವಲ RIಯಲ್ಲಿ. ನಮಗೆಲ್ರಿಗೂ ಗೊತ್ತಿರೋ ಹಾಗೆ NEP 2020 2030 ಅಷ್ಟರಲ್ಲಿ ಅತಿ ಹೆಚ್ಚು skilled 21st century skilled ಟೀಚರ್ಸನ್ನು produce ಮಾಡಬೇಕನ್ನೋ ಮೂಲ ಉದ್ದೇಶವನ್ನು ಹೊಂದಿದೆ. ಸೊ NEP 2020ಯಲ್ಲಿ ಮೇಜರ್ ಪಾಯಿಂಟ್ ನಮಗೆಲ್ಲ ಗೊತ್ತಿದೆ. So now the system is change to 5+3+3+4.
ಈ 5 + 3 + 3 + 4 ಈ ರೀತಿಯನ್ನು ಡಿವೈಡ್ ಆಗಿ ಮಾಡಿದ್ದಾರೆ. ಏನಿದು 5 + 3 + 3 + 4? ಬೇಸ್ಡ್ ಅಪಾನ್ this ಏನು ಮಾಡಿದ್ರು, ಈಗಿರುವಂತಹ ಎಜುಕೇಷನ್ ರಿಲೇಟೆಡ್ ಕೋರ್ಸನ್ನು ಸ್ವಲ್ಪ ಮಾರ್ಪಾಡು ಮಾಡಿ ಅದನ್ನು ಸೇರ್ಕೋಬೇಕು ಅಂದರೆ NCET ಎಕ್ಸಾಮನ್ನು ಬರಿಬೇಕು. ಈ ಎಕ್ಸಾಮು ಲಾಸ್ಟ್ 3 ಇಯರ್ಸಿಂದ ನಡೀತಾ ಇದೆ. ಸೊ ಹಾಗಾದರೆ ಏನಿದು 5 + 3 + 3 + 4? ಸಿ ನೋಡಿ ಇಲ್ಲಿ 5 + 3 + 3 + 4. ಈಗ first 5 years from pre school to grade 2, pre ಸ್ಕೂಲಿಂದ ಎರಡನೇ ತರಗತಿವರೆಗೆ ಇರುವಂತಹ ಮಕ್ಕಳಿಗೆ ಪಾಠ ಮಾಡಬೇಕು ಅಂದರೆ that is foundational stage. We call that as a foundational stage. ಮೂರನೇ ಕ್ಲಾಸಿಂದ ಐದನೇ ತರಗತಿಯವರೆಗೆ ಇರುವಂಥ ಮಕ್ಕಳಿಗೆ ಪಾಠ ಮಾಡಬೇಕು ಅಂದರೆ then we have to go to the course that is preparatory stage. From 6th to 8th will call this as a middle stage. So ಯಾರೆಲ್ಲ ಆರನೇ ತರಗತಿಯಿಂದ ಎಂಟನೇ ತರಗತಿ ಮಕ್ಕಳಿಗೆ ಪಾಠ ಮಾಡಬೇಕು ಅಂತೀರ ಅವರು ಈ ಕೋರ್ಸನ್ನು ಜಾಯ್ನ್ ಆಗಬೇಕು. Middle stage BSc B.Ed, middle stage B.Com B.Ed ಈ ರೀತಿ. Class 9th to 12th will call this as a secondary stage. ಈ ರೀತಿ ನಾವು ನಾಲ್ಕು ಭಾಗಗಳನ್ನಾಗಿ ಮಾಡಿದ್ದೀವಿ, 5 + 3 + 3 + 4. ಈಗ NEP 2020 ಪ್ರಕಾರ ಏನು ಮಾಡ್ತಿದ್ದಾರೆ, ಇಲ್ಲಿ ಇರುವಂಥ ಮಕ್ಕಳಿಗೆ ಪಾಠ ಮಾಡುವಂಥ ಶಿಕ್ಷಕರಿಗೆ ಡಿಫ್ರೆಂಟ್ ಕೋರ್ಸ್ ಟ್ರೈನಿಂಗ್, ಇಲ್ಲಿ ಬರುವಂಥ ಯಾರು ಮೂರನೇ ಕ್ಲಾಸಿಂದ ಐದನೇ ಕ್ಲಾಸ್ ಮಕ್ಕಳಿಗೆ ಪಾಠ ಮಾಡ್ಬೇಕು ಅನ್ಕೋತೀರಾ ಆ ಸ್ಟೂಡೆಂಟ್ಸಿಗೆ ಇಲ್ಲಿ different training, 6th to 8th ಪಾಠ ಮಾಡುವಂಥ ಟೀಚರ್ಸಿಗೆ different training, 9th to 12th ಪಾಠ ಮಾಡುವಂಥ ಟೀಚರ್ಸಿಗೆ ಡಿಫ್ರೆಂಟ್ ಟ್ರೈನಿಂಗ್. ಈ ಎಲ್ಲ ನಾಲ್ಕು ಕೋರ್ಸ್ಗಳನ್ನು ನೀವು ಎಷ್ಟು ವರ್ಷದಲ್ಲಿ ಕಂಪ್ಲೀಟ್ ಮಾಡ್ಬೋದು? 4 ಇಯರ್ಸಲ್ಲಿ ಕಂಪ್ಲೀಟ್ ಮಾಡ್ಬೋದು. ಈಗ ನೀವೆಲ್ಲರೂ ಅನ್ಕೋತಾ ಇರ್ತೀರಿ, ಈ ಗ್ರೇಡ್ 12 ಮಾಡಬೇಕು ಅಂದರೆ at present MSc B.Ed ಆಗಿರಬೇಕು. ಸೊ BSc, MSc, B.Ed ಆಗಿದ್ರೆ ಮಾತ್ರ ಎಲಿಜಿಬಲ್ ಅಂತ. ಬಟ್ NEP 2020 ಪ್ರಕಾರ ಇನ್ನು ಮುಂದೆ ಯಾರು BSc B.Ed in secondary stage ಈ ಕೋರ್ಸನ್ನು ಕಂಪ್ಲೀಟ್ ಮಾಡ್ತಾರೆ, they can teach for class 9 to 12th, 9ನೇ ತರಗತಿಯಿಂದ 12ನೇ ತರಗತಿ ಮಕ್ಕಳಿಗೆ ಕೂಡ ಡೈರೆಕ್ಟಾಗಿ ಟೀಚ್ ಮಾಡ್ಬೋದು. It is completely equal to MSc. ಎಷ್ಟು ವರ್ಷ ಸೇವ್ ಆಯ್ತು ನಿಮಗೆ? BSc 3 ವರ್ಷ, MSc 2 ವರ್ಷ, ಈಗ B.Ed 2 ವರ್ಷ, 3 + 2 5 + 2 7 ವರ್ಷದ ಕೋರ್ಸು ಈಗ 4 ವರ್ಷಕ್ಕೆ ಕನ್ವರ್ಟ್ ಆಗಿದೆ. So students want to become a lecturer, so easily they can join this course.
ಹಾಗಾದರೆ ಈ ಎಕ್ಸಾಮ್ ಹೇಗಿರುತ್ತೆ, ಏನೇನೆಲ್ಲ ಬರಿಬೇಕು, ಯಾವುದನ್ನೆಲ್ಲ ಓದಬೇಕು ನಾವು ನೋಡಿ. ಈ ಎಕ್ಸಾಮಿನಲ್ಲಿ 1 2 3 4 5 6 7, 7 ಪಾರ್ಟ್ಸ್ ಇರುತ್ತೆ. ಲ್ಯಾಂಗ್ವೇಜ್ 1, ಯಾವುದಾದರೂ ಲ್ಯಾಂಗ್ವೇಜನ್ನು ನಾವು ಸೆಲೆಕ್ಟ್ ಮಾಡ್ಬೋದು. ಈಗ ನಿಮ್ಮ ಮಾತೃಭಾಷೆ ಆಗಿದ್ದರೆ ನೀವು kannada ವನ್ನು ಸೆಲೆಕ್ಟ್ ಮಾಡ್ಬೋದು. So first one we have to select Kannada. ಅದರಲ್ಲಿ 23 ಪ್ರಶ್ನೆಗಳಿರ್ತವೆ, 20 ಪ್ರಶ್ನೆಗಳನ್ನು ನಾವು ಬರೀಬೇಕು. ಲ್ಯಾಂಗ್ವೇಜ್ 2, ಈ kannada ಬಿಟ್ಟು ಇನ್ನು ಉಳಿದಿರೋ ಲ್ಯಾಂಗ್ವೇಜಲ್ಲಿ ಯಾವುದಾದ್ರೂ ಒಂದು ಇಂಗ್ಲೀಷನ್ನು ಕೂಡ ತಗೋಬೋದು. ಇಲ್ಲ ಕೆಲವೊಂದಿಷ್ಟು ಜನ ನನಗೆ ತೆಲುಗು ಬರುತ್ತೆ, ತಮಿಳ್ ಬರುತ್ತೆ ಅಂದರೆ you can choose. So preferably ಎಲ್ಲರೂ ಇಂಗ್ಲೀಷನ್ನು ಚೂಸ್ ಮಾಡ್ತಾರೆ, ಯಾಕಂದ್ರೆ ಇಂಗ್ಲೀಷ್ ಸೆಕೆಂಡ್ ಲ್ಯಾಂಗ್ವೇಜ್ ಆಗಿ ಓದಿರ್ತಾರೆ, ಇಲ್ಲ English first language, Kannada second language, ಆ ರೀತಿ. ಸೊ ಎರಡು ಲ್ಯಾಂಗ್ವೇಜ್ ಪೇಪರ್ ಇರುತ್ತೆ ಸೇಮ್. 20 ಕ್ವಶನನ್ನು ನೀವು ಅಟೆಂಡ್ ಮಾಡಬೇಕು, 23 ಕ್ವಶನ್ ಅವರು ಕೊಟ್ಟಿರ್ತಾರೆ. ಟೀಚಿಂಗ್ ಆಪ್ಟಿಟ್ಯೂಡ್, ಇದು ಹೊಸ ಪೇಪರ್. ಟೀಚಿಂಗ್ ಆಪ್ಟಿಟ್ಯೂಡ್, ಒಬ್ಬ ಟೀಚರ್ ಆಗಿ ಇರಬೇಕು ಅಂದರೆ ಅವನಿಗೆ ಯಾವೆಲ್ಲ ಲಕ್ಷಣಗಳು ಇರುತ್ತೆ, ಹೇಗೆ ಇರಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ತಿಳ್ಕೊತೀವಿ. ಇದು ಕೂಡ ಇರುತ್ತೆ, ಇದು ಕಂಪಲ್ಸರಿ, ಇದು ಕಂಪಲ್ಸರಿ, ಇದು ಕಂಪಲ್ಸರಿ. ಬಟ್ ಇಲ್ಲಿ ನಿಮ್ಗೆ ಚಾಯ್ಸ್ ಇರುತ್ತೆ, ಯಾವ್ದು ಲ್ಯಾಂಗ್ವೇಜ್ ಬೇಕಾದ್ರೂ ತೊಗೋಬೋದು. Then general test, so it is also compulsory. ಇದಾದ ಮೇಲೆ ಇಲ್ಲಿ ಮೂರು ಪಾರ್ಟ್ ಇದ್ದಾವೆ: domain subject 1, domain specific subject 2, domain specific subject 3. ಇವು ಮೂರು ಕಂಪಲ್ಸರಿ. ಇವು ಮೂರರಲ್ಲಿ ಯಾವ್ದು ಬೇಕಾದರೂ ನೀವು ತಗೋಬೋದು, either physics, chemistry, maths or physics, chemistry, biology. Or ನೀವು ಕಾಮರ್ಸ್ ಫೀಲ್ಡ್ ಆಗಿದ್ದರೆ ನಿಮಗೆ ಚಾಯ್ಸ್ ಇರುತ್ತೆ, then arts field ಆದರೂ ಕೂಡ ನಿಮಗೆ ಚಾಯ್ಸ್ ಇರುತ್ತೆ. ಸೊ ಒಟ್ಟು 181 ಪ್ರಶ್ನೆಗಳಲ್ಲಿ 160 ಪ್ರಶ್ನೆಗಳನ್ನು ನೀವು ಅಟೆಂಡ್ ಮಾಡಬೇಕಾಗತ್ತೆ. ಈ ಕೆಲವೊಂದಿಷ್ಟು ಜನಕ್ಕೆ ನಾನು ಬಯಾಲಜಿ ಟೀಚರ್ ಆಗಬೇಕು ಅಂತಿರುತ್ತೆ, ಅವಾಗ you can choose PCB. ನಾನು ಸೈನ್ಸ್ ರಿಲೇಟೆಡ್ ಹೋಗಬೇಕು, ಫಿಸಿಕ್ಸ್, ಕೆಮಿಸ್ಟ್ರಿ, ಮ್ಯಾಥ್ಸ್ ಏನು ಡಿಪಾರ್ಟ್ಮೆಂಟಿಗೆ ಹೋಗಬೇಕು ಅಂದರೆ you can choose PCM. So ಇದು ಎಕ್ಸಾಮಿನ ಪ್ಯಾಟ್ರನ್. ಎಕ್ಸಾಮ್ ಯಾವ ರೀತಿ ಇರುತ್ತೆ? It is completely CBT mode. ಆನ್ಲೈನಲ್ಲಿ ಎಕ್ಸಾಮ್ ಇರುತ್ತೆ. ಇನ್ the format, ಯಾವ ಫಾರ್ಮ್ಯಾಟ್ ಇರುತ್ತೆ ಕ್ವಶನ್ಸ್? MCQ ಫಾರ್ಮ್ಯಾಟಲ್ಲಿ ಇರುತ್ತೆ. ಸೊ ಈ ಎಕ್ಸಾಮ್ ಬರೆಯೋದ್ರ ಮೂಲಕ ಯಾವುದೆಲ್ಲ ಕಾಲೇಜ್ಗಳಿಗೆ ನೀವು ಸೇರ್ಕೋಬೋದು? See, you can join for IITs, NITs, so RIE. ಇವು ಮೂರು ಆದಮೇಲೆ ಇನ್ನೂ ಕೆಲವು top most institutes, top universities.
ಕೂಡ ಜಾಯ್ನ್ ಆಗ್ಬೋದು. ಸೊ ಅವ್ರು ಆಲ್ರೆಡಿ ಲಿಸ್ಟ್ ಕೊಟ್ಟಿದ್ದಾರೆ ಯಾವೆಲ್ಲ ಕಾಲೇಜ್ಗಳು ಈ ಕೋರ್ಸನ್ನು ಕೊಡ್ತಾ ಇದೆ. ಸೊ ನಾವು ಇಲ್ಲಿವರೆಗೆ IIT ಸೇರ್ಕೋಬೇಕು ಅಂದರೆ ಅದಕ್ಕೆ ಬರೀ JEE exam ಒಂದೇ ಇದೆ ಅಂತ ಹೇಳ್ತೀವಿ. ನಾವು you can also study in IIT from the NCET exam. Teacher education ಪ್ರೋಗ್ರಾಮನ್ನು ಕೂಡ ನೀವು ಕಲಿಬೋದು. ವಿದ್ಯಾರ್ಥಿಗಳೇ, NTA already application release ಮಾಡಿದೆ. See here, National Testing Agency NCET 2026 ITEP admissions. So mode of examination is CBT, computer based test. ಆನ್ಲೈನಲ್ಲಿ ಎಕ್ಸಾಮ್ ಇರ್ತದೆ. ಅಪ್ಲಿಕೇಶನ್ ಯಾವಾಗಿಂದ ಸ್ಟಾರ್ಟ್ ಆಗಿದೆ? 12th February ಇಂದ 10th March 2026, ಅಂದರೆ ಮಾರ್ಚ್ 10ನೇ ತಾರೀಕುವರೆಗೂ ನೀವು ಅಪ್ಲಿಕೇಶನನ್ನು ಹಾಕ್ಬೋದು. So correction window will be there from 12 to 14th March. Examination date or exam ಯಾವ ದಿನ ನಡೆಯುತ್ತೆ? ಏಪ್ರಿಲ್ 17 ನಡೆಯುತ್ತೆ, ನಿಮ್ಮ CETಗಿಂತ ಮೊದಲೇ. ಸೊ ಈ ಎಕ್ಸಾಮನ್ನು ನೀವು ಅಪ್ಲೈ ಮಾಡೋದ್ರಿಂದ ಎರಡು ಲಾಭ. ಒಂದು, CETಗಿಂತ ಮುಂಚೆನೇ ನೀವು ಈ exam syllabus physics, chemistry, maths, biology ಓದಿರ್ತೀರ. So ಅದಕ್ಕೂ ಪ್ರಿಪೇರ್ ಆಗ್ತೀರಾ, ಅದರ ಜೊತೆಗೆ ನಿಮ್ಮ CET preparation ಕೂಡ ಆಗುತ್ತೆ. ಸೊ ಈ ರೀತಿ ನೀವು ಇಂಟಿಗ್ರೇಟೆಡ್ ಅಪ್ರೋಚನ್ನು ಇಟ್ಕೋಬೇಕಾಗತ್ತೆ. ಅವಾಗ ಯಾವ ಎಕ್ಸಾಮ್ ಬೇಕಾದರೂ ನೀವು ಕ್ಲಿಯರ್ ಮಾಡ್ಬೋದು. ಸೇರ್. ಸೊ ಈ ಅಪ್ಲಿಕೇಶನನ್ನು ನೀವು ಈ ವೆಬ್ಸೈಟ್ ಓಪನ್ ಮಾಡೋದ್ರ ಮೂಲಕ ಅಪ್ಲೈ ಮಾಡ್ಬೋದು ಆನ್ಲೈನಲ್ಲಿ. ಇದೇ ರೀತಿ ಈ ವಿಡಿಯೋ ಇನ್ನೂ ಅತಿ ಹೆಚ್ಚು ಶಿಕ್ಷಕ ವೃಂದಗಳಿಗೆ ದಯವಿಟ್ಟು ನೀವು ಲಿಂಕನ್ನು ಶೇರ್ ಮಾಡಿ. ಯಾರೆಲ್ಲ ಶಿಕ್ಷಕರಾಗಬೇಕು ಅಂತ ವಿದ್ಯಾರ್ಥಿಗಳು ಉತ್ಸುಕರಾಗಿದ್ದಾರೋ ಅವರೆಲ್ಲರಿಗೂ ಕೂಡ ಈ ಲಿಂಕನ್ನು ಶೇರ್ ಮಾಡಿ. ಸೊ ಧನ್ಯವಾದ, thank you.